ಅಯ್ಯೋ, ಅಣ್ಣಂಗೆ ಫೋನ್ ಮಾಡಿದ್ರೆ ಕನೆಕ್ಟೇ ಆಗ್ತಾನೇ ಇಲ್ಲ. ಬರೀ ಕೊಯ್ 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 ಅಂತ ಬರ್ತಾನೇ ಇದೆ. ಎಲ್ಲೋ ನೆಟ್ವರ್ಕ್ ಸಿಗ್ತಾ ಇಲ್ಲ ಅನ್ಸುತ್ತೆ ಆ ಊರಲ್ಲಿ. ಏನು ಕತೆನೇ ಏನೋ, ಈ ಧ್ರುವನ್ ಫೋನೂ ಸಿಗ್ತಾ ಇಲ್ಲ, ಈ ಕಡೆ ಅಣ್ಣನ ಫೋನು ಸಿಗ್ತಾ ಇಲ್ಲ. ಇನ್ನು ಆ ಊರಲ್ಲಿರೋದು ಯಾವುದಾದ್ರೂ ನಂಬರ್ನ ನಾನು ಈಸ್ಕೊಬೇಕಾಗಿತ್ತು ಅನ್ಸುತ್ತೆ. ನಂಗಂತೂ ಬೇಜಾರಾಗ್ತಿದೆ. ಬೇಗ ಬನ್ನಿ ಅಂತ ಹೇಳೋಕ್ಕೆ ಫೋನ್ ಮಾಡಿದ್ರೆ ಫೋನೇ ಕನೆಕ್ಟ್ ಆಗ್ತಾ ಇಲ್ಲ. ಏನಂತ ಮಾಡೋದು ಒಂದು ಗೊತ್ತಾಗ್ತಾನೆ ಇಲ್ವಲ್ಲ. ಇನ್ನೊಂದ್ಸಲ ಯಾವುದಕ್ಕೂ ಸಂಜೆ ಮಾಡಿ ನೋಡ್ತೀನಿ. ಸಿಕ್ಕಿದ್ರು ಸಿಗ್ಬೋದು. ನಾನು ಸಂಜೆ ಮಾಡಿಲ್ಲ, ಹಾಂ ಹಾಂ ಮಧ್ಯಾಹ್ನ ಮಾಡಿದ್ದಷ್ಟೇ, ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಂಡಿಟ್ಟೆ. ಮತ್ತೆ ಇವಾಗ ಇನ್ನೊಂದ್ಸಲಿ ಮಧ್ಯಾಹ್ನ ಮಾಡೋದು ಬೇಡ, ಸಂಜೆ ಇನ್ನೊಂದ್ಸಲಿ ಮಾಡಿ ನೋಡ್ತೀನಿ. ಅಣ್ಣನು ನನಗೋಸ್ಕರ ಫೋನ್ನ ನೆಟ್ವರ್ಕ್ ಎಲ್ಲಿ ಸಿಗುತ್ತೋ ಸಿಗುತ್ತೋ ಅಂತ ಹುಡಿಕೊಂಡು ಹುಡಿಕೊಂಡು ಮಾಡಿದ್ರು ಮಾಡಿರ್ತಾನೆ. ನನಗೂ ಇಲ್ಲಿ ಮನೆ ಒಳಗಡೆ ಹೋದರೆ ನೆಟ್ವರ್ಕ್ ಸಿಗಲ್ಲ. ಇನ್ನೇನು ಮಾಡೋಕ್ಕಾಗತ್ತೆ? ರಾತ್ರಿ ಆಯಿತು ಅಂದರೆ ಇನ್ನು ಇವರಿಬ್ರು ಮನೇಲೇ ಇದ್ದಾರೆ. ಇನ್ನು ಹೊರಗಡೆ ನಿಂತ್ಕೊಂಡು ಮಾತಾಡ್ಕೊಂಡು ಕಾಯ್ಕೊಂಡು ಆಗಲ್ಲ, ಅದು ಚೆನ್ನಾಗೂ ಇರಲ್ಲ. ಏನು ಮಾಡೋಕ್ಕಾಗತ್ತೆ? ಸಂಜೆ ಏನೇ ಆಗಲಿ ಊಟ ಗೀಟ ಮುಗಿಸ್ಕೊಂಡು ಇನ್ನೊಂದ್ಸಲಿ ಬಂದು ಈಚೆ ಕಡೆ ನಿಂತ್ಕೊಂಡು ಕಾಯ್ಕೊಂಡಿರ್ತೀನಿ. ನಾನು ಒಂದ್ಸಲಿ ಫೋನ್ ಮಾಡಿ ನೋಡ್ತೀನಿ. ಆವಾಗಾದ್ರೂ ಧ್ರುವನಾದ್ರೂ ಇಲ್ಲ ಅಣ್ಣನಾದ್ರೂ ಕಾಲ್ ಪಿಕ್ ಮಾಡಿಬಿಟ್ಟು ಯಾವಾಗ ಬರ್ತೀರಾ ಏನು ಎತ್ತ ಅಂತ ಎಲ್ಲ ಕೇಳ್ಕೊಂಡ್ರಾಯ್ತು. ಅಯ್ಯಪ್ಪ, ಇವಾಗ ಹೋಗಿದ್ದಾರೆ, ಮೊನ್ನೆ ಹೋಗಿದ್ದಾರೆ. ನನ್ಗಾಲೆ ಏನೋ ಒಂದು 15 ದಿನ ಹೋದಂಗೆ ಆಗ್ತಿದೆ. ಈ ಕಡೆ ನನ್ನ ಗಂಡನೂ ಇಲ್ಲ, ಈ ಕಡೆ ಅಣ್ಣ, ಆತ್ಗೆ, ನನ್ನ ದುರ್ಗವ್ವ, ಧ್ರುವ ಯಾರೂ ಕಾಣಿಸ್ತಾನೆ ಇಲ್ಲ ಅಂದರೆ ಒಂಥರ ಆಗ್ತಿದೆ. ಇವರಂತೂ ಒಳ್ಳೆ ಹಾವು ಮುಂಗುಸಿ ಥರ ಕಿತ್ತಾಡ್ತಾನೆ ಇದ್ದಾರೆ. ಈ ಕಡೆ ಬೈಯೋಕ್ಕಾಗಲ್ಲ, ಈ ಕಡೆ ಹೇಳೋಕ್ಕಾಗಲ್ಲ ಅನ್ನೋ ಥರ. ಆದರೂ ಈ ಹುಡುಗಿ ಬರಲಿ ಪಾಪ, ಅಷ್ಟೊಂದೆಲ್ಲ ಗೋಳಿಕ್ಕೋಬಾರ್ದು. ನೀವೊಂದ್ಸಲಿ ಮಾತು ಹೇಳ್ತೀನಿ ಇದು. ಏನು ಮಾಡೋಕ್ಕಾಗತ್ತೆ? ನನ್ನ ಗಂಡ ಬೇರೆ ಬಂದಿಲ್ಲ, ಏನು ಮಾಡೋದಪ್ಪ? ಅವನಿಗೂ ಫೋನ್ ಮಾಡಿದ್ರೆ ಸುಮ್ಮನೆ ಟೆನ್ಷನ್ ಆಯ್ತಾನೆ, ಯಾಕೆ ಏನಾಯಿತು, ಇಲ್ಲಾಂದರೆ ಕೆಲಸ ಕಾರ್ಯ ಬಿಟ್ಬಿಟ್ಟು ಓಡ್ ಬಂದ್ಬಿಡ್ತಾನೆ. ಆಮೇಲೆ ಪಾಪ ಅವನಿಗೇನೆ ತೊಂದರೆ ಆಗುತ್ತಾ ನಾನು ಇವಾಗಲೇ ಫೋನ್ ಮಾಡಿದ್ರೆ. ಬೇಡ ಬೇಡ, ಇನ್ನೂ ಒಂದೆರಡು ದಿನ ಹೋಗಲಿ, ಆಮೇಲೆ ಅವನಿಗೇನೆ ನೋಡಬೇಕು ಅನ್ಸಿದಾಗ ಬಂದೇ ಬರ್ತಾನೆ. ಪಾಪ ಹಂಗೆಲ್ಲ ತೊಂದರೆ ಕೊಡಬಾರ್ದು. ಇಲ್ಲಾದ್ರೂ ಮನೇಲಿ ಅವ್ರಿವ್ರಂತ ತುಂಬ ಜನ ಇದ್ದಾರೆ, ಅಲ್ಲಿ ಅವನೊಬ್ಬನೇ ಮಾಡಬೇಕು. ಬೇಡ, ಆಮೇಲೆ ಅವ್ನಿಗೆ ತುಂಬ ಕಷ್ಟ ಆಗುತ್ತೆ. ಅವನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ತಾನೇನು, ಆವಾಗ ನೋಡಿದ್ರಾಯ್ತು. ಸುಮ್ಮನೆ ಯಾಕೆ ಬೇಕು ಅಲ್ವಾ? ಜಾಸ್ತಿ ಹಿಂಸೆ ಕೊಡಬಾರ್ದಪ್ಪ. ಅಕ್ಕ, ಅಕ್ಕ ಎಲ್ಲಿದ್ದೀರಕ್ಕ? ಚೈತ್ರಕ್ಕ ಬಾರಿಮಾ, ಇಲ್ಲಿ ಈಚೆ ಕಡೆ ಕೂತಿದ್ದೀನಿ ಬಾ. ಬರ್ಲಿ ಬರ್ಲಿ, ಈ ಹುಡುಗಿಗೆ ಸ್ವಲ್ಪ ಪಾಪ ಅತ್ತೆನ ಗೋಳಿಕೊಂಬಿಡ ಕಣೆ ತಾಯಿ. ಅತ್ತೆ ಬೆಲೆ ನಿನ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಮನೆ ಇರು ಅಂತ ಹೇಳ್ತೀನಿ. ಇವಾಗ ನೋಡು, ಅತ್ತೆನೂ ಇಲ್ಲ ಮಾವನೂ ಇಲ್ಲ. ಇಲ್ಲದೆ ಇದ್ದವ್ರಿಗೆ ಒಂಥರ, ಇದ್ದವ್ರಿಗೂ ಇನ್ನೊಂಥರ ಅಂದಂಗೆ ಆಗೋಗಿದ್ದಾರೆ. ಅದೇನೋ ಅಂತಾರಲ್ಲ, ಅಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅಂತ, ಆ ಥರ ಆಗೋಗಿದೆ. ಒಬ್ಬೊಬ್ರಿಗೂ ಒಂದೊಂಥರ ಪರಿಸ್ಥಿತಿ. ಆದ್ರೂ ಇವ್ರತ್ತೆ ಸುಮ್ಮನೆ ಇರ್ದಾರ್ದಾನೆ ಇವೇ ಬಿಟ್ಕೊಂಡಂಗೆ ಆಡ್ತಾ ಇರ್ತಾರೆ. ಇನ್ನೇನು ಮತ್ತೆ ಈ ಹುಡುಗಿಗೂ ಸಿಟ್ಟು ಕೋಪ ಎಲ್ಲ ಬರುತ್ತೆ. ಉಪ್ಪು ಹುಳಿ ಖಾರ ತಿನ್ನೋರಿಗೆ ಪ್ರತಿಯೊಬ್ಬರಿಗೂ ಈ ಕೋಪ ಮನಸ್ತಾಪ ಎಲ್ರಿಗೂ ಇದ್ದೇ ಇರುತ್ತೆ. ಆದರೆ ಅದನ್ನ ಜಾಸ್ತಿ ಮಾಡ್ಕೊಬಾರ್ದು ಅಷ್ಟೇ. ಅಯ್ಯೋ ಇಲ್ಲಿದ್ದೀರಕ್ಕ, ನಾನು ನಿಮ್ಮನ್ನ ಎಲ್ಲಿ ಎಲ್ಲಿ ಅಂತ ಹುಡುಕ್ತೆ. ಅಯ್ಯೋ ಹಿಂದೆಗಡೆ ಹಿತ್ಲಲ್ಲೆಲ್ಲ ಹೋದೆ, ಮುಂದೆಗಡೆ ಕೂತಿರೋದೆ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಇರಿ ಬಂದೆ. ಅಕ್ಕ ಯಾವ್ದನ್ನ ಕಟ್ ಮಾಡ್ಕೊಳ್ಳಿ, ಯಾವ್ದನ್ನ ತಿಂತೀರಾ? ನೋಡಿ, ನೀವು ಚೆನ್ನ ಚೆನ್ನಾಗಿ ತಿಂತಾ ಇರಬೇಕು. ಚೆನ್ನ ಚೆನ್ನಾಗಿ ತಿಂದ್ರೇನೆ ಮಗು ಆರೋಗ್ಯದಿಂದ ಬೆಳೆಯುತ್ತಂತೆ. ನೋಡಿ, ಆಪಲ್ ಕಟ್ ಮಾಡ್ಕೊಳ್ಳ, ಇಲ್ಲ ದಾಳಿಂಬೆ ಕಟ್ ಮಾಡ್ಕೊಳ್ಳ, ಇಲ್ಲ ಅಂದ್ರೆ ಈ ಥರ ದ್ರಾಕ್ಷಿ ಕಟ್ ಮಾಡ್ಕೊಡ್ಲಾ? ಕಟ್ ಮಾಡ್ಕೊಳಕ್ಕಾಗಲ್ಲ ಅದನ್ನ, ಹಾಗೇನೆ ತೊಳೆದ್ಬಿಟ್ಟು ನೀಟಾಗೆ ತಂದೀನಿ, ಹಾಗೆ ತಿನ್ನಿ, ಪರವಾಗಿಲ್ಲ, ಏನಾಗಲ್ಲ. ಅಯ್ಯೋ, ನನ್ನನ್ನು ಏನು ಅನ್ಕೊಂಡಿದ್ಯಾ? ರಾಕ್ಷಸಿ ಏನಾದರೂ ಅನ್ಕೊಂಡಿದ್ಯಾ? ಇವಾಗ ತಾನೇ ಚೆನ್ನಾಗಿ ರುಚಿ ರುಚಿಯಾಗಿ ಪಡ್ಡು ಮತ್ತೆ ಕಾಯಿ ಚಟ್ನಿ ಮಾಡ್ಕೊಟ್ಟಿದ್ಯಾ, ಅದನ್ನ ಚೆನ್ನಾಗಿ ಹೊಟ್ಟೆ ತುಂಬ ತಿನ್ಬಿಟ್ಟು ನೋಡು, ಎಷ್ಟು ತೇಗ್ ಬರೋ ಥರನೂ ಹೊಟ್ಟೆ ತುಂಬ ತಿನ್ಸ್ಬಿಟ್ಟಿದ್ಯಾ ಅಕ್ಕ. ಇನ್ನೆರಡು ಇನ್ನೆರಡು ಅಂತ ನಿನ್ನಂಗೆ ತಿನ್ಸ್ಬಿಟ್ರೆ ಅಷ್ಟೇ ನನ್ನ ಕತೆ. ಇನ್ನೂ ಈ ಟೈಮಲ್ಲಂತೂ ಡುಮ್ಮಿ ಆಗ್ತಾರೆ ಅಂತ ಗೊತ್ತು, ಆಮೇಲೆ ಏನಿಲ್ಲ, ಇನ್ನೂ ಜಾಸ್ತಿ ಡುಮ್ಮಿ ಆಗ್ಬಿಡ್ತೀನಿ. ಏ ಚೆನ್ನಾಗಿರಲ್ಲ ಕಣೆ ಆಮೇಲೆ. ಅಯ್ಯೋ ಅಕ್ಕ, ನೀವು ಡುಮ್ಮಿ ಆದ್ರೂ ಪರವಾಗಿಲ್ಲ, ಮಾತ್ರ ಮಗು ಮಾತ್ರ ಚೆನ್ನಾಗಿ ಕೆಂಪು ಕೆಂಪಿಗೆ ದುಂಡು ದುಂಡಿಗೆ ನಮ್ಮ ದುರ್ಗ ಒಂಥರ ಕ್ಯೂಟ್ ಕ್ಯೂಟಾಗಿ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ನೀವು ನಗ್ನಗ್ತಾ ಎಲ್ಲನೂ ಚೆನ್ನಾಗಿ ತಿನ್ಬೇಕು, ಕೊಟ್ಟಿದ್ದನ್ನ ಬೇಡ ಅಂತ ಹೇಳ್ಬಾರ್ದು ಅಕ್ಕ. ಇಲ್ಲ ಅಂದ್ರೆ ಆಂಟಿ ಬರ್ಲಿ, ಆಮೇಲೆ ಇದೆ ನಿಮ್ಗೆ, ನಾನೇ ಹೇಳ್ತೀನಿ. ಹಾ, ಚೈತ್ರಕ್ಕ ಕೊಟ್ಟಿದ್ದು ಏನು ತಿಂತಿರ್ಲಿಲ್ಲ, ಇಷ್ಟಿಷ್ಟೇ ಇಷ್ಟಿಷ್ಟೇ ಅಂತ ತಿಂತಾ ಇದ್ರು ಅಂತ ನಿಮ್ಮ ಅಣ್ಣ ಏನಿಗೂ ಹೇಳ್ತೀನಿ, ಅವಾಗ ಅವರೇ ಬೈತಾರೆ ಆಮೇಲೆ. ಹಾ ಅಯ್ಯೋ ಅಮ್ಮ ತಾಯಿ, ಹಾಗೆಲ್ಲ ಮಾಡ್ಬೇಡ. ಮೊದ್ಲೇ ನಮ್ಮಣ್ಣ ಎಲ್ಲದಕ್ಕೂ ಕಂಡೀಷನ್ ಹಾಕ್ಬಿಟ್ಟು ಹೋಗಿದ್ದಾನೆ, ಇಷ್ಟಿಷ್ಟೇ ಹೀಗೀಗೆ ತಿನ್ಬೇಕು ಅಂತ. ನೀನ್ ನೋಡಿದ್ರೆ ಅವ್ರಿಗಿಂತ ಜಾಸ್ತಿ ಒಂದ್ ಕೈ ಜಾಸ್ತಿನೇ ತಿನ್ನಿಸ್ತಾ ಇದೀಯ. ಅಪ್ಪಿ ತಪ್ಪಿ ನೀನ್ ಈ ತರ ಇಟ್ಬಿಟ್ರೆ ಆಮೇಲೆ ನಾನು ತಿಂದೇ ಇಲ್ಲ, ಹಾಗೆ ಹೀಗೆ ನೀನ್ ನೋಡ್ಕೊಳಕ್ ಬರಲ್ಲ, ಹಾ ಹಿಂಗಾದ್ರೆ ಹೆಂಗೆ ಅಂತ ತುಂಬಾ ಬೈತಾರೆ ಅಷ್ಟೇ. ಆಮೇಲೆ ಅದು ಏನಾದ್ರೂ ನನ್ನ ಗಂಡಂಗೆ ಗೊತ್ತಾಯ್ತು ಅಂತ ತಿಳ್ಕೊ, ಆಮೇಲೆ ಅವನು ಗಾಬರಿ ಪಟ್ಕೊಂಡು ಒಂಟು ಬಂದು ಮಕ್ಕು ತುಂಬ ತುಬುಕ್ ತುಬುಕ್ ಅಂತ ಹೋಗಿದ್ ಬಿಡ್ತಾನೆ ಕಣೇಮ. ಇರೇಮ, ಒಂದ್ 10 ನಿಮಿಷ ಆಗ್ಲಿ, ಆಮೇಲೆ ತಿಂತೀನಿ, ಸರಿನಾ? 10 ನಿಮಿಷನಾ? ಹಾ, ಹಾಗಾದ್ರೆ ಪರವಾಗಿಲ್ಲ ನೋಡಿ. ಹಾ, 10 ನಿಮಿಷ ಬಿಟ್ಕೊಂಡಿರ್ತೀನಿ, ಬಟ್ ನೀವು ಇದನ್ನೆಲ್ಲ ನೀಟಾಗಿ ತಿನ್ಬೇಕು, ಗೊತ್ತಾಯ್ತಾಕ? ಹಾ ಸರಿ ಕಣೇನಮ್ಮ. ಹಾ, ನೀನು ಇದರಲ್ಲಿ ಸ್ವಲ್ಪ ಹಣ್ಣೆಲ್ಲ ತಗೋ, ನಾನು ಸ್ವಲ್ಪ ತಿಂತೀನಿ, ನೀನು ಸ್ವಲ್ಪ ತಿನ್ನು, ಆಂಟಿಗೂ ಸ್ವಲ್ಪನೂ ಕೊಟ್ರಾಯ್ತು, ಅವರು ತಿನ್ಲಿ. ಆಮೇಲೆ ನೋಡೇಮ್ಮ, ಪಾಪ, ಹಾ ಆಂಟಿನ ಜಾಸ್ತಿ ಗೋಳಿಕೊಂಬೇಡ ಕಣೆ, ಅವ್ರಿಗೆ ವಯಸ್ಸಾಗಿದೆ ಕಣೆ, ಅರ್ಥ ಮಾಡ್ಕೊಳ್ಳೆ. ಅಕ್ಕ ಅಕ್ಕ, ಅವ್ರ ಬಗ್ಗೆ ನಿನ್ಗೆ ಇನ್ನೂ ಗೊತ್ತಿಲ್ಲ ಕಣಕ್ಕ. ಸುಮ್ಮನೆ ಅವರು ಹೀಗೆಲ್ಲ ಇದ್ದಿದ್ರೆ, ಚೆನ್ನಾಗಿ ನಂತರ ಇದ್ದಿದ್ರೆ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದೆ ಗೊತ್ತಾ? ಎಲ್ಲನೂ ಮನೆ ಅಡುಗೆನೇ ಮಾಡ್ಕೊಡ್ತೀನಿ, ಆದ್ರೂ ಇಲ್ಲ, ನನಗೆ ಪಿಜ್ಜಾ ಬೇಕು, ಬರ್ಗರ್ ಬೇಕು, ಅದು ಬೇಕು, ಇದು ಬೇಕು ಅಂತ ಬರೀ ಹೋಟ್ಲಲ್ಲಿ ತಿಂಡಿ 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 ನಾಲ್ಗೆ ರುಚಿ ಕೊಟ್ಬಿಟ್ಟು ಇವಾಗ ಮಡ್ನೆ ಊಟ ತಿನ್ನು ಅಂದ್ರೆ ತಿನ್ನುತ್ತಾ? ಇವಾಗ ನೋಡಿ, ಅದಕ್ಕೇನೆ ನಿಮ್ಗೂ ನಾಟಿ ಕೋಳಿ ಸಾರು ಅಂತ ಮಾಡ್ತಾ ಇದ್ದೀನಿ. ಹಿಂಗಿದ್ರು ನಮ್ಮ ಮನೇಲಿ ಚೆನ್ನಾಗಿ ಕೋಳಿಗಳಿಗೆ ಒಂದು 4-5 ಇದ್ದು, ಅದರಲ್ಲಿ ನನ್ನ ಗಂಡಂಗೆ ಹೇಳಿ ಒಂದು ಕೋಳಿನ ಹಿಡ್ಕೊಂಡು ತರಿಸಿದ್ದೆ, ಅದನ್ನ ಕ್ಲೀನ್ ಮಾಡೋಕ್ಕೆ ಕೊಟ್ಟು ಕಳ್ಸಿದ್ದೀನಿ. ಇನ್ನೇನು ಕ್ಲೀನ್ ಮಾಡಿಸ್ಕೊಂಡು ತಗೊಂಬರ್ತಾನೆ, ತಗೊಂಬಂದ ತಕ್ಷಣ ಸಾಂಬಾರ್ ಮಾಡ್ತೀನಿ. ಆ ವಾಸನೆಗೆನೆ ನಮ್ಮತ್ತೆ ಏನೇ ಮಾಡ್ತಿದ್ಯಾ ಅನ್ಕೊಂಡು ಬರ್ತಾರೆ. ಅದಂತೂ ನೋಡಿ, ನಾಟಿ ಕೋಳಿ ಸಾಂಬಾರ್ ಅಂದ್ರೆ ನಮ್ಮ ಅತ್ತೆಗೆ ಭಾಳ ಇಷ್ಟ. <laughs> ಏನೇ ನೀನು ನಿನ್ನೆ ಅವ್ರಿಗೆ ಬೇಡ ಬೇಡ ಅಂದ್ರೂ ಅವರೆಕಾಳು ಉಪ್ಸಾರು ಮಾಡ್ಕೊಟ್ಟು ತಿನ್ಸ್ಬಿಟ್ಟೆ, ಇವಾಗ ಅವ್ರಿಗೆ ಇಷ್ಟ ಅಂತ ಹೇಳಿ ನಾಟಿ ಕೋಳಿ ಸಾಂಬಾರು ಮಾಡ್ತಿದ್ದೀನಿ ಅಂತ ಹೇಳ್ತಿದ್ಯಲ್ಲೇ, ಇದೇನು ಸರಿ ನೆನೆ? ಅಕ್ಕ, ಅವ್ರ ಬಾಡಿ ಬೇಗ ಹೀಟ್ ಆಗ್ಬಿಡುತ್ತೆ, ಸುಮ್ಮನಿರಿ. ಏನು ಡೈಲಿ ಚಿಕನ್ ತಿಂದ್ರೂ ಸರಿನಾ? ಸರಿಗಿರಲ್ಲ. ಅದಕ್ಕೆ ನೋಡಿ, ಯಾವಾಗ ದಿನ ಒಂದೊಂದು ತಿಂತಾ ಇರ್ಬೇಕು ಅಕ್ಕ, ಒಂದನ್ನೇ ತಿನ್ಬಾರ್ದು. ಒಂದನ್ನು ತಿಂದ್ರೂ ಒಳ್ಳೇದಲ್ಲ, ಜಾಸ್ತಿ ತಿಂದ್ರೂ ಒಳ್ಳೇದಲ್ಲ. ಅದಕ್ಕೆ ಒಂದೊಂದು ದಿನ ಮಾಡ್ಕೊಡ್ತೀನಿ ಅವ್ರಿಗೆ. ಹೆಂಗೆ ಅಂದ್ರೆ ಜಾಸ್ತಿ ಏನು ಇಷ್ಟ ಆಗುತ್ತೆ ಅನ್ಕೊಳ್ಳಿ, ಅದನ್ನೇ ಬೇಕಾದ್ರೆ 3 ದಿನ ಕೂಡ ಚೆನ್ನಾಗಿ ತಿಂತಾರೆ. ಹಂಗೆ ಯಾರು ತಿಂತಾರಕ್ಕ? ಒಂದಿನ ಇವತ್ತು ತಿಂದ್ರೆ ಇನ್ನೊಂದ್ ದಿನ ನಾಳೆ ಬ್ಯಾರೆ ತಿನ್ಬೇಕು. ಹಂಗಲ್ಲ ಅವರಿಗೆ. ಇವಾಗ ಏನಾದ್ರೂ ರುಚಿ ಪಾಚಿ ಮಾಡ್ದೆ ಅನ್ಕೊಳ್ಳಿ, ಆ ರುಚಿನೇ 3 ದಿನ ಅದನ್ನೇ ಮಾಡು ಅದನ್ನೇ ಮಾಡು. ಅಯ್ಯಪ್ಪ, ನನ್ನ ಕೈಲಂತೂ ಆಗಕ್ಕಿಲ್ಲ ಕಣಕ್ಕ.
ಹೋಗ್ಲಿ ಬಿಡೆ, ಆಮೇಲೆ ಜಾಸ್ತಿ ಗೀಸ್ತಿ ಕೆಲಸ ಕೊಡ್ಬೇಡ ಕಣೆ, ಪಾಪ ವಯಸ್ಸಾಗೈತೆ. ಅಕ್ಕ, ನಾನೇನ್ ಬೇಕು ಅಂತಾನ ಕೊಡೋದು? ಆ ರೀಲ್ಸು ಪಾಲ್ಸು ಅಂತ ಮಾಡ್ತಾನೆ ಮತ್ತೆ ಅದ್ರ ಬದಲು ಅದು ಇದು ಅಂತ ಚಿಕ್ಕ ಪುಟ್ಟ ಕೆಲಸ ಮಾಡ್ತಿದ್ರೆ ಈ ವಾಯಿ ಹಿಡ್ಕೊಳ್ಳೋದೆಲ್ಲ ತಪ್ಪುತ್ತೆ. ಹಾಗೆ ಇವರು ಸ್ವಲ್ಪ ಎಕ್ಸರ್ಸೈಸ್ ಮಾಡ್ಕೊಟ್ರೆ ಬಾಡಿಗೆ ಇನ್ನೇನ್ ಮತ್ತೆ ಆರಾಮಿರುತ್ತಕ್ಕ. ನಾನು ಅದನ್ನೆಲ್ಲ ಯೋಚನೆ ಮಾಡೇ ಕೊಡೋದು. ನನ್ನನ್ನ ಕೆಟ್ಟ ಸೊಸೆ ಕೆಟ್ಟವಳು ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಆದ್ರೆ ನಮ್ಮತ್ತೆ ಚೆನ್ನಾಗಿರ್ಬೇಕು ಅನ್ನೋದು ಮಾತ್ರ ನನ್ನ ಆಸೆ. ಅದಕ್ಕೆ ಚಿಕ್ಕ ಪುಟ್ಟ ಏನಾದ್ರೂ ನೋಡಿ ಇವತ್ತು ಬಟ್ಟೆ ಒಗೆ ಕಳಿಸ್ತಿದ್ದೀನಿ. ನಮ್ಮನೇಲಾಗಿದ್ರೆ ಇನ್ ಕೊಡ್ತಿದ್ರ ಅವರು? ಖಂಡಿತವಾಗ್ಲೂ ಇನ್ ಕೊಡ್ತಿರ್ಲಿಲ್ಲ. ಸುಮ್ನಿರಿ, ನಿಮ್ಮ ಮನೆಗೆ ಬಂದ್ಮೇಲಾದ್ರೂ ಬಟ್ಟೆ ಹಿಂಡ್ತೀನಿ ಅಂತ ಹೋದ್ರಲ್ಲ, ಅಡಿಗೆ ಕೆಲಸ ಅಂತನೂ ಅಡಿಗೆ ಮನೆಗೆ ತಲೆ ಹಾಕು ಮಲಗಲ್ಲ. ಇದಾದ್ರೂ ಬಟ್ಟೆನಾದ್ರೂ ಒಕ್ಕೊಂಬತ್ತೀನಿ ಅಂದ್ರು. ಅದೇನ್ ಚೆನ್ನಾಗಿ ಒಗ್ದಿದ್ದಾರೋ ಇಲ್ವೋ ಒಂದು ಗೊತ್ತಿಲ್ಲ. ಹೊಟ್ಟೆ ನೀಟಾಗಾದ್ರೂ ಒಕ್ಕೊಂಡು ತಗೊಂಬರ್ಲಿ ಹೇಳಿ. ಅಪ್ಪ, ನಾನು ನಿನ್ನನ್ನು ಹೆಂಗೋ ಅನ್ಕೊಂಡಿದ್ದೆ ಕಣೆ. ಅತ್ತೆ ಮೇಲೆ ಎಷ್ಟೇ ಪ್ರೀತಿ ಇದ್ರೂ ತೋರ್ಸ್ಕೊಳ್ಳಲ್ವಲ್ಲ ನೀನು? ಅಯ್ಯೋ ಅಕ್ಕ, ನಾನು ಅಪ್ಪ ಅಮ್ಮ ಇಬ್ರ ಜೊತೆನೂ ಆರಾಮಾಗಿ ಚೆನ್ನಾಗೇ ಬೆಳೆದಿದ್ದವಳು. ನನ್ಗೆ ಗೊತ್ತಾಗಲ್ವಾ ನಮ್ಮ ಅತ್ತೆನ ಹೇಗೆ ಕಟ್ಟಾಕ್ಬೇಕು ಅಂತ? ಪಾಪ ಅವ್ರ ಮಗನಿಗೂ ಬೇಜಾರಾಗತ್ತೆ ನಾನೇನಾದ್ರೂ ಜಾಸ್ತಿ ತೊಂದರೆ ಕೊಟ್ರೆ. ಆದ್ರೂ ನನ್ನನ್ನು ಕೆಟ್ಟವಳಾಗೆ ನೋಡ್ತಾರೆ. ನಾನು ಎಷ್ಟೇ ಒಳ್ಳೆತನದಿಂದ ಮಾಡಿದ್ರು ಏನ್ ಮಾಡೋಕ್ಕಾಗತ್ತೆ? ಎಷ್ಟು ದಿನ ಅಂತಾರೆ ನೋಡು, ಇವತ್ತಿಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ಲು ಅನ್ನೋದು ಯಾವತ್ತಾದ್ರೂ ಒಂದಿನ ನೆನ್ಸ್ಕೋತಾರಲ್ಲ, ಆಗ ಅವ್ರಿಗೆ ಅರ್ಥ ಆಗತ್ತೆ ಅಷ್ಟೇ ಅಲ್ವಕ್ಕ? ಹ್ಞೂ ಕಣೆ, ನೀನು ಹೇಳಿ ಸತ್ಯ ಕಣೆ. ಆಹಾ, ನನ್ನ ಸೊಸೆ ನೋಡು ಹಲ್ಕಿರ್ಕೊಂಡು ಮಾತಾಡ್ತಾ ನಿಂತವಳೆ. ನನಗೆ ಮಾತ್ರ ಈ ಪಾಟಿ ಬಟ್ಟೆ ಒಕ್ಕೋ ಬನ್ನಿ ಅಂತ ಕೊಟ್ಲು. ಮಾಡ್ತೀನಿ ತಡಿ, ಬೈತೀನಿ. ಏನೇ ನನ್ನ ಸೊಸೆ, ಹಾ ನನ್ನನ್ ಮಾತ್ರನ ಬಟ್ಟೆ ಒಗೆ ಕಳ್ಸ್ಬಿಟ್ಟು ನೀನ್ ಆರಾಮಾಗಿ ಇಲ್ಲಿ ಮಾತಾಡ್ತಾ ನಿಂತಿದ್ಯೇನೆ? ಅಯ್ಯಯ್ಯಯ್ಯೋ ಅತ್ತೆ, ಹ್ಞೂ ಅತ್ತೆ, ನೀವ್ ಹೇಳ್ದಂಗೆ ಆರಾಮಾಗಿ ಮಾತಾಡ್ತಾ ನಿಂತಿದ್ದೀನಿ. ಏ ಸುಮ್ನಿರಿ ಅತ್ತೆ, ನಾನೇನು ಒಳಗಡೆ ಕೆಲಸ ಮಾಡ್ತೀನಿಲ್ವಾ ನಿಮ್ಗೋಸ್ಕರ? ಹಾ, ನಮ್ಮನೆದೇ ಒಂದು ನಾಟಿ ಕೋಳಿನ ನಿಮ್ಮ ಮಗನ್ಗೆ ಹೇಳ್ಬಿಟ್ಟು ಕ್ಲೀನ್ ಮಾಡ್ಸಕ್ಕೆ ಕಳ್ಸಿದ್ದೀನಿ. ಇನ್ನೇನು ತಗೊಂಬರ್ತಾರೆ ನಿಮ್ಗೋಸ್ಕರ ನಾಟಿ ಕೋಳಿ ಸಾರು ಚೆನ್ನಾಗಿ ಮಾಡಿ ಕೊಡ್ತೀನಿ, ಸುಮ್ನಿರಿ. ಚೈತ್ರಕ್ಕನ್ಗೂ ಇಷ್ಟ ಅಂತ ಗೊತ್ತಾಯ್ತು, ಅದಕ್ಕೆ ಇಬ್ರಿಗೂ ಸೇರಿ ನೀಟಾಗಿ ಅಡುಗೆ ಮಾಡ್ತಾ ಇದ್ದೀನಿ. ಏನಂದೆ, ನಾಟಿ ಕೋಳಿ ಸಾಂಬಾರ್ ಮಾಡ್ತಿದ್ಯಾ? ಅಬ್ಬಬ್ಬಬ್ಬಬ್ಬ, ನಿನ್ನೆ ಅಂತೂ ಉಪ್ಸಾರ್ ಮಾಡಿ ನನ್ನ ನಾಲಿಗೆ ಎಲ್ಲ ಕೆಡ್ಸ್ಬಿಟ್ಲು. ಹಾ ಹಾ, ಸರಿ ಸರಿ, ಹೋಗು ಹೋಗು. ಇನ್ನೇನ್ ಬೇಕು? ಅದಕ್ಕೇನಾದ್ರೂ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮತ್ತೆ ಸಾಂಬಾರ್ ಪೌಡ್ರು ಏನಾದ್ರು ಬೇಕಾದ್ರೆ ನೋಡು, ಇಲ್ಲೆಲ್ಲ ಸಿಕ್ಕಿಲ್ಲ ಅಂದ್ರೆ ನಮ್ಮನೇಲಿ ಹೋಗಿ ಹಿಂಗೋಗಿ ಪಟಕಂತ ಎತ್ತಕ ಬರ್ತೀನಿ. ಆಹಾ ಆಂಟಿ, ನಮ್ಮನೇಲೂ ಎಲ್ಲ ಸಿಗುತ್ತೆ, ಸುಮ್ನಿರಿ, ಫ್ರಿಜ್ಜಲ್ಲಿ ಎಲ್ಲ ಐತೆ ಕಣ. ಅಬ್ಬಬ್ಬಬ್ಬ, ನಾಟಿ ಕೋಳಿ ಅಂದ ತಕ್ಷಣ ಆಲೆ ಬಾಯಲ್ಲಿ ಸರಕ್ಕಂತ ನೀರ್ ಬಂದ್ಬಿಡ್ತೇನೋ. ಅಯ್ಯೋ ಹ್ಞೂ ಕಣ್ ಚೈತ್ರ, ನನಗಂತೂ ನಾಲ್ಗೆ ಕೆಟ್ಟೋಗೈತೆ. ಅಮ್ಮ ತಾಯಿ ಸೊಸೆ, ಇಷ್ಟೆಲ್ಲ ಕಷ್ಟಪಟ್ಟು ಬಟ್ಟೆ ಒಗ್ದಿದ್ಕೂ ಸಾರ್ಥಕ ಆಯ್ತು ಕಣೆ. ಹೋಗು, ಬಿರ್ಬಿರಿ ಏನೇನ್ ಬೇಕು ನನ್ನ ಮಗ ಬತ್ತು ಅಂದ್ರೆ ಬೇಗ ಕಣೆ. ಆ ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ಮೂರು ವಿಷಲ್ ಹೊಡ್ಸ್ಬಿಡು ಚೆನ್ನಾಗಿ. ಅದ್ರ ಜೊತೆಗೆ ನೋಡೆ ಒಂದಿಷ್ಟೇ ಇಷ್ಟು ಒಂದಿಷ್ಟೇ ಇಷ್ಟು ದಪ್ಪ ಮುದ್ದೆ ಮಾಡಿಕ್ಬಿಡು. ಜೊತೆಗೆ ಒಂದು ಈರುಳ್ಳಿ, ಒಂದು ಸೌತೆಕಾಯಿ ನೀಟಾಗಿ ಕಟ್ ಮಾಡಿಕ್ಬಿಡೆ, ಒಂದು ನಿಂಬೆಹಣ್ಣು ಆಯ್ತಾ? ರುಚಿ ರುಚಿಯಾಗಿ ತಿನ್ಬೇಕು ಕಣೆ. ಆಹಾ ಸರಿ ಸರಿ ಆಯ್ತು ಅತ್ತೆ, ನೀವೇನು ತಲೆ ಕೆಡ್ಸ್ಕೊಬಿಡಿ. ಇವಾಗೇನು ಬಟ್ಟೆ ಹಾರಾಕ್ತೀನಿ ಅಂತ ಹೇಳ್ತಿದ್ರಲ್ಲ, ಹೋಗಿ ರಪ್ಪಕ್ಕಂತ ಹಾರಾಕ್ಬಿಟ್ಟು ಬರೋಗಿ. ಇನ್ನೊಂದು 10 ನಿಮಿಷ ಅಷ್ಟೊತ್ತಿಗೆ ಆಗ್ಬಿಡುತ್ತೆ, ರೆಡಿ ಆಗ್ಬಿಡುತ್ತೆ. ಸರಿ ಕಣೆ ಸೊಸೆ, ಸದ್ಯ ಹೋಗ್ದಿದ್ದು ಸಾರ್ಥಕ ಆಯ್ತು ಅನ್ಸುತ್ತೆ. ಬಾಡಿಲಿರೋ ಎನರ್ಜಿ ಎಲ್ಲ ಉಂಟೋಗಿತ್ತು. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.